ಬಿಗ್ ಬಾಸ್ ಪ್ರಾರಂಭವಾಗಿ ಮೂರು ವಾರಗಳಾಗುತ್ತಾ ಬರುತ್ತಿದೆ. ಮಾಳು ನಿಪನಾಳ್ ಅವರು ಬಿಗ್ ಬಾಸ್ ಮನೆ ಒಳಗಡೆ ತುಂಬಾನೇ ಲವಲವಿಕೆಯಿಂದ ಆ, ಆಟವಾಡುತ್ತಾ ಎಲ್ಲರನ್ನೂ ಕೂಡ ರಂಜಿಸ್ತಾ ಇದ್ದಾರೆ. ಜೊತೆಗೆ ಅವಾಗವಾಗ ಹಾಡನ್ನು ಸಹ ಆಡ್ತಾರೆ. ಜನಪದ ಹಾಡುಗಳು ಎಲ್ರಿಗೂ ಕೂಡ ಇಷ್ಟವಾಗ್ತಾ ಇದೆ. ಅದರಲ್ಲೂ ಮಾಳು ಅವರ ಒಂದು ಪತ್ನಿ ಮೇಘನಾ ಅವರಿಗೆ ಸಹ ಕಾಲ್ ಮಾಡಿ Malashri Belagundi ಅವರು ಕೂಡ ಮಾತನಾಡಿದ್ದಾರೆ. ತುಂಬಾ ಚೆನ್ನಾಗಿ ಆಟ ಆಡ್ತಿದ್ದಾರೆ ಅಂತ ವಿಶಸ್ಗಳನ್ನು ಕೂಡ ತಿಳಿಸಿದ್ದಾರೆ. ಇನ್ನ ನಾಮಿನೇಟ್ ಆದಂತಹ ಸಂದರ್ಭದಲ್ಲೂ ಕೂಡ ಅಷ್ಟೇನೆ ಮಾಲಾಶ್ರೀ ಅವರು ಸಹ ವೋಟ್ಗಳನ್ನು ಸಹ ಮಾಡ್ತಾ ಇದ್ದಾರೆ. Malashri Belagundi ಅವರ ಪತಿ Balu Belagundi ಮತ್ತೆ ಮಾಳು ನಿಪನಾಳ್ ಆಪ್ತ ಸ್ನೇಹಿತರು ಒಟ್ಟಿಗೆ ಕಾ- ಸಂಗೀತ ಕಾರ್ಯಕ್ರಮ, ರಸಮಂಜರಿ ಕಾರ್ಯಕ್ರಮಗಳನ್ನ ಕೊಡ್ತಾ ಬಂದಿದ್ದಾರೆ. ಬಾಳು ಅವ್ರಿಗೂ ಕೂಡ ಆಫರ್ ಬಂದಿತ್ತು. ಆಫರ್ ಅನ್ನ ಅವರು ಈಗ ಸದ್ಯಕ್ಕೆ ಬೇಡ ಅಂತ, ಯಾಕೆಂದ್ರೆ ಅವರು ಕಾರ್ಯಕ್ರಮಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಅದಕ್ಕೆ ಅದೇ ರೀತಿ ಮಾಳು ಅವರಿಗೆ ಆಫರ್ ಸಿಕ್ಕುತ್ತೆ, ಅವರು ಬಿಗ್ ಬಾಸ್ ಮನೆಗಡೆ ಹೋಗ್ತಾರೆ. ಮೂರು ವಾರಗಳಾಯ್ತು. ಅವರು ಬಹಳಷ್ಟು ಜನ ಅನ್ಕೋತಾ ಇದ್ದಾರೆ ಮಾಳು ಅವರು ಫಿನಾಲೆ ಕಂಟೆಸ್ಟೆಂಟ್ ಆಗ್ತಾರೆ, ಲಾಸ್ಟ್ ತನಕ ಇರ್ತಾರೆ ಅಂತ. ನೋಡ್ಬೇಕು ಏನಾಗುತ್ತೆ ಅಂತ. ನೀವು ಸಪೋರ್ಟ್ ಮಾಡ್ತೀರಾ? ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಮಾಲಾಶ್ರೀ ಅವರು ಕೂಡ ಕಾಲ್ ಮಾಡಿ ಮೇಘನಾ ಅವರ ಜೊತೆ ಮಾತನಾಡ್ತಾರೆ. ಉತ್ತಮವಾದಂತಹ ಸ್ನೇಹಿತರು ಕೂಡ ಹೌದು. ಮೇಘನಾ ಅವರು ಕೂಡ ಹಾಡು ಹೇಳ್ತಾರೆ, ಮಾಲಾಶ್ರೀ ಅವರು ಕೂಡ ಹಾಡು ಹೇಳ್ತಾರೆ. ಒಂದು ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು, ಒಂದು ಟೀಮ್ ಅಂತಾನೆ, ಜೋಡಿ ಸೂಪರ್ ಅಂತಾನೆ ಹೇಳ್ಬೋದು. ನಿಮಗೂ ಕೂಡ ಇಷ್ಟನಾ ಆ ಮಾಳು ನಿಪನಾಳ್ ಮತ್ತೆ ಮೇಘ ಜೋಡಿ? ತಪ್ಪದೆ ಕಮೆಂಟ್ ಮಾಡಿ.